ನಮಸ್ಕಾರ ಸ್ನೇಹಿತರೆ, welcome to Parikshith Astro. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾವು ಎಲ್ಲರಿಗೂ ಸಂಬಂಧಪಟ್ಟ ಹಾಗೆ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹೌದು, ನಮ್ಮ ಹೃದಯ, ಮನಸ್ಸು, ನಮ್ಮ ವರ್ತನೆಗಳ ಮೇಲೆ ದಿನನಿತ್ಯದ ಪರಿಸ್ಥಿತಿಗಳು ಹೇಗೆ ಪರಿಣಾಮ ಬೀರ್ತಾ ಇರುತ್ತೆ ಅನ್ನೋದನ್ನ ನಾವು ನಮ್ಮ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಹೌದು ರೀ, ನಾವು ಮಾತಾಡ್ತಾ ಇರೋದು ಮೀನರಾಶಿಯವರ ಬಗ್ಗೆ. ಈ ಮೀನರಾಶಿಯವರ ಶಾಪಗಳು ಮತ್ತೆ ದೌರ್ಬಲ್ಯಗಳ ಬಗ್ಗೆ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳ್ಕೊಳ್ಳೋಣ. ಈ ಮೀನರಾಶಿಯವರು ಅತಿಯಾಗಿ ಭಾವನಾತ್ಮಕ ಸ್ವಭಾವವನ್ನ ಹೊಂದವರಾಗಿರ್ತಾರೆ. ಇವರಿಗೆ ಇದು ಮೊದಲ ದೊಡ್ಡ ಶಾಪ ಅಂತಾನೆ ಹೇಳ್ಬೋದು. ಇವರು ಓವರ್ ಸೆನ್ಸಿಟಿವ್ ಆಗಿರ್ತಾರೆ, ಹೊರಗಿಂದ ನಗ್ತಾ ಇರ್ತಾರೆ, ಆದ್ರೆ ಒಳಗಿನ ಮನಸ್ಸು ಸಾವಿರಾರು ಗಾಯ ನೋವುಗಳನ್ನ ಹೊತ್ಕೊಂಡಿರತ್ತೆ. ಹಾಗೆ ತಮ್ಮನ್ನ ತಾವು ತ್ಯಾಗ ಮಾಡುವಂತ ಒಂದು ದೊಡ್ಡ ಶಾಪ ಇವರಿಗಿರತ್ತೆ. ಈ ಮೀನರಾಶಿಯವರಿಗೆ ಒಂದು ಹಳೆಯ ಆತ್ಮದ ಶಾಪವಿದೆ. ಅದೇನಪ್ಪಾ ಅಂತ ಅಂದ್ರೆ ಸ್ವಂತ ಸಂತೋಷವನ್ನ ತ್ಯಾಗ ಮಾಡಿ ಇನ್ನೊಬ್ಬರಿಗೋಸ್ಕರ ಬದುಕೋದು, ಓವರ್ ಥಿಂಕಿಂಗ್. ಈ ಮೀನರಾಶಿಯವರ ಮೌನದ ಮತ್ತೊಂದು ದೌರ್ಬಲ್ಯ ಏನಪ್ಪಾ ಅಂತ ಅಂದ್ರೆ ರಾತ್ರಿ ಹೊತ್ತು ಬೇಗ ಮಲ್ಕೊಳ್ಳೋದಿಲ್ಲ, ನಿದ್ರೆ ಬರೋದಿಲ್ಲ. ಹಳೆಯ ನೆನಪುಗಳು, ಹಳೆಯ ನೋವುಗಳು, ಯೋಚನೆಗಳು, ಯಾವುದೋ ಒಂದು ಮಾತು, ಯಾವುದೋ ಒಂದು ಸಂದರ್ಭ, ಯಾವುದೋ ಒಂದು ಸನ್ನಿವೇಶ ಅಥವಾ ಇನ್ಯಾವುದೋ ಒಂದು ನೆನಪು ಇವರನ್ನ ಪದೇ ಪದೇ ಕಾಡ್ತಾ ಇರತ್ತೆ. ಈ ಮೀನರಾಶಿಯವರು ನಿಜವಾದ ಶಕ್ತಿ ಯಾರಿಗೂ ಅರ್ಥ ಆಗೋದಿಲ್ಲ. ಇವರು ತಮ್ಮ ಹಿಂದಿನ ನೆನಪುಗಳನ್ನ ಬಿಟ್ಕೊಡೋದೇ ಇಲ್ಲ. ಹಳೆಯ ನೆನಪು, ಹಳೆಯ ನೋವು, ಹಳೆಯ ಕ್ಷಣ ಇವರನ್ನ ಸದಾ ಕಾಲ ಕಾಡ್ತಾ ಇರತ್ತೆ. ಇವರು ಯಾವಾಗಲೂ ಪಾಸ್ಟ್ ಮೆಮೊರೀಸ್ ಜೊತೆ ಕನೆಕ್ಟ್ ಆಗಿರುತ್ತಾರೆ. ಹಾಗಾಗಿ ಇವರನ್ನ ಈ ಪಾಸ್ಟ್ ಮೆಮೊರಿ ಮುಂದೆ ಹೋಗ್ಲಿಕ್ಕೆ ಬಿಡ್ತಾ ಇರೋದಿಲ್ಲ, ಅಡ್ಡಿಪಡಿಸ್ತಾ ಇರತ್ತೆ. ಹಾಗೆ ಈ ಮೀನರಾಶಿಯವರ ಬಳಿ ಬಂದವರೆಲ್ಲ ಕಂಪ್ಲೀಟ್ ಆಗಿ ಹೀಲ್ ಆಗ್ತಾರೆ. ಆದ್ರೆ ಇವ್ರಿಗೆ ಮಾತ್ರ ಯಾರು ಹೀಲರ್ ಆಗಿ ಬರೋದೇ ಇಲ್ಲ. ಅದಕ್ಕೆ ಮೀನರಾಶಿಯವರು ಬಹುಶಃ ಒಂಟಿಯಾಗಿರ್ಬೇಕು ಅಂತ ಬಯಸ್ತಾರೆ. ಇನ್ನು ಈ ಮೀನರಾಶಿಯವರು ಯಾವುದೇ ಒಂದು ವಿಚಾರ ತೆಕ್ಕೊಂಡ್ರು ಅವರಲ್ಲಿ ಏನು ಎರಡೆರಡು ಮನಸ್ಥಿತಿ ಇರುತ್ತೆ. ಅಂದರೆ ಫೈನಲ್ ಡಿಸಿಷನ್ ಅಂತ ಬಂತು ಅಂತ ಅಂದರೆ ಕನ್ಫ್ಯೂಷನ್ ಮೈಂಡಲ್ಲಿರ್ತಾರೆ. ಒಂಥರ ಲ್ಯಾಕ್ ಆಫ್ ಪ್ಲಾನಿಂಗ್ ಅಂತ ನಾವಲ್ಲಿ ಡಿಫೈನ್ ಮಾಡಬಹುದು. ಆ್ಯಂಡ್ ಈ ಮೀನರಾಶಿಯವರಿಗೆ ಎಲ್ಲ ಇದ್ರೂ ಏನೋ ಒಂದು ರೀತಿ ವೈರಾಗ್ಯ, ಒಂಟಿತನ ಕಾಡ್ತಾ ಇರತ್ತೆ. ಮೀನರಾಶಿಯವರ ತ್ಯಾಗವೇ ಇವರ ದೊಡ್ಡ ದೌರ್ಬಲ್ಯ ಅಂತ ನಾವಿಲ್ಲಿ ಹೇಳ್ಬೋದು. ಯಾಕಪ್ಪ ಅಂತ ಅಂದರೆ ಇವರು ಯಾರಿಗಾದರೂ ಏನಾದರೂ ಕೊಟ್ಟಿದ್ರೆ ಅದನ್ನ ಮರಳಿ ಪಡಿಬೇಕು ಅನ್ನೋ ಒಂದು ಸಣ್ಣ ಆಲೋಚನೆ ಕೂಡ ಇವರು ಮಾಡೋದೇ ಇಲ್ಲ. ಹೋಗ್ಲಿ ಬಿಡಪ್ಪ ಅನ್ನೋ ಒಂದು ಮನಸ್ಥಿತಿ ಇವರದ್ದಾಗಿರತ್ತೆ.
ತಪ್ಪು ಜನರನ್ನ ಆಯ್ಕೆ ಮಾಡೋ ಶಾಪ. ಈ ಮೀನರಾಶಿಯವರಿಗೆ ಅವರು ತುಂಬ ಪ್ರಾಮಾಣಿಕರಾಗಿರೋದ್ರಿಂದ, ಆತ್ಮಶುದ್ಧಿ ಇರೋದ್ರಿಂದ, ಎಲ್ಲರ ಜೊತೆ ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ಇದ್ರೂ ಕೂಡ ಅವರಿಗೆ ಸಿಗುವಂಥ ವ್ಯಕ್ತಿಗಳು ಹೇಗಿರ್ತಾರೆ ಅಂದರೆ ತುಂಬ ಸ್ವಾರ್ಥಿಗಳು, ಮೋಸ ಮಾಡುವಂಥ ವ್ಯಕ್ತಿಗಳು, ನೋವನ್ನು ಕೊಟ್ಟು ಹೋಗುವಂಥ ಜನರೇ ಜಾಸ್ತಿ ಆಗಿರ್ತಾರೆ. ಇಂಥವರಿಂದ ಕಮ್ಔಟ್ ಆಗಕ್ಕೆ ಅವರು ಸಾಕಷ್ಟು ವರ್ಷಗಳನ್ನು ತಗೊಳ್ತಾರೆ. ಈ ಮೀನರಾಶಿಯವರು ತಮ್ಮವರಿಗೆ ಎಲ್ಲವನ್ನ ತ್ಯಾಗ ಮಾಡ್ತಾರೆ. ಆದರೆ ಇವರು ಬಯಸುವಂಥ ತ್ಯಾಗ, ಕಾಳಜಿ, ಪ್ರೀತಿ, ನಂಬಿಕೆ, ಕನಿಕರ ಇವರಿಗೆ ಮರಳಿ ಸಿಗೋದೇ ಇಲ್ಲ. ಇದು ಇವರ ಬಹುದೊಡ್ಡ ಶಾಪ ಅಂತ ಹೇಳ್ಬೋದು. ಈ ಮೀನರಾಶಿಯವರು ಒಂದು ಕ್ಷಣ ಸಂತೋಷವಾಗಿದ್ದರೆ ಮತ್ತೊಂದು ಕ್ಷಣ ಮೌನವಾಗಿಬಿಡ್ತಾರೆ. ಪ್ರತಿ ಕ್ಷಣ ಆತಂಕ, ಭಯ ಇವರ ಮನಸ್ಸನ್ನ ಚಂಚಲಗೊಳಿಸ್ತಾ ಇರತ್ತೆ. ಒಂದು ರೀತಿ ಕೋತಿ ಥರ ಚಂಚಲ ಮನಸ್ಸು ಇವರದ್ದು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಿಲ್ಲ. ಇಷ್ಟ ಆದರೆ ಖಂಡಿತವಾಗ್ಲೂ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.